ಜೈಲಾಧಿಕಾರಿಗಳಿಗೆ ಸಿಗದೇ ಇರೋ ಅವಕಾಶ ತನಗ್ ಸಿಕ್ಕಿದೆ ಅಂತ ಬಂಡಲ್ ಬಿಟ್ಟಿದ್ದ ಈ ಸನ್ನಡತೆ ಆಧಾರದಲ್ಲಿ ರಿಲೀಸ್ ಆಗಿರೋ ಖೈದಿ.
ಸೌತೆಕಾಯ್ ಏನೋ ಹೊಸ ಕ್ರಿಮಿನಲ್ ಪ್ಲಾನ್ ಮಾಡ್ತಿರೋ ಆಗಿದೆ. ಹುಷಾರು, ಗೊತ್ತಲ್ಲ, ತುರುಕ್ ಬಿಡ್ತೀನಿ.
ಅಯ್ಯೋ, ಇವ್ರಿಗೆಲ್ಲ ಸುಳ್ಳು ಹೇಳ್ಬೇಕಾದ್ರೆ ಭಾರಿ ಹುಷಾರಾಗಿರ್ಬೇಕು.
ದರ್ಶನ್ ಇರೋ ಸೆಲ್ಗೆ ಹೋಗಿ 10-15 ನಿಮಿಷ ಮಾತನಾಡಿರೋದಾಗಿ ಕೊಚ್ಕೊಂಡಿದ್ದ. ಧ್ಯಾನ ಹೇಳ್ಕೊಟ್ಟೆ, ಆಟೋಗ್ರಾಫ್ ತಗೊಂಡೆ, ದರ್ಶನ್ಗಾಗಿ ಸಿನಿಮಾ ಮಾಡ್ತೀನಿ ಅಂದೆಲ್ಲ ಬಂಡಲ್ ಬಿಟ್ಟಿದ್ದ.
ನಾ ತೆಗಿಯೋ ಏ ಸಿನಿಮಾಗಿಂತ ಮೊದ್ಲು ಓಂ ಅಂತ ತಾಯಿಗೆ ಪೂಜೆ ಮಾಡಿ ಪ್ರೀತ್ಸೇ ಅಂತ ಕೇಳ್ಕೊಂಡು ನಿನ್ನ ಹೀರೋ ಹಾಕೊಂಡು ಉಪೇಂದ್ರನ್ ತರ ಸೂಪರ್ ಸ್ಟಾರ್ ಮಾಡಿ ಹಾಲಿವುಡ್ ಕರ್ಕೊಂಡು ಹೋಗ್ತೀನಿ.
ಅದೃಷ್ಟವಂತ ಬಿಡುಗರು ಅಂತ ದರ್ಶನ್ ಫ್ಯಾನ್ಸ್ ಕೇಕೆ ಹಾಕಿದ್ರು. ದರ್ಶನ್ ವಿಷಯದಲ್ಲಿ ಸುಳ್ಳು ಹೇಳಿ ತಗ್ಲಾಕೊಂಡಿದ್ದಾನೆ ಈ ಸಿದ್ಧಾರೂಢ. ಕಲರ್ ಕಲರ್ ಕಾಗೆ ಹಾರಿಸಿದ್ದ ಈತನಿಗೆ ಪೊಲೀಸರು ನೋಟಿಸ್ ಕೊಡಲು ಮುಂದಾಗಿದ್ದಾರಂತೆ.
ದರ್ಶನ್ಗೆ ಧ್ಯಾನ ಹೇಳ್ಕೊಟ್ಟೆ, ಧೈರ್ಯ ಹೇಳಿ ಬಂದೆ.
ಸರ್, ಹೌದು ಸರ್, ಮಾತ್ನಲ್ಲೇ ಮರಳು ಮಾಡಿ ನಮ್ ಜೈಲ್ನ ವಿಧಾನಸೌಧ ಅಂತ ನಂಬಿಸ್ಬಿಡ್ತಾರೆ ಇವರು. ಅಂತ ಪ್ರಳಯಾಂತಕರು ಸರ್ ಇವರಿಬ್ರು.
ಬಂಡಲ್ ಬಡಾಯಿ ಸಿದ್ಧ ಎಲ್ಲಿಂದ ಕಲ್ತ್ಯಪ್ಪ ಸುಳ್ಳಿನ ದಂಧೆ?
ಪಬ್ಲಿಕ್ ಮಾಡಿ ಬೋಲ್ಟು ನಟ್ಟು ಎಲ್ಲ ಲೂಸ್ ಮಾಡ್ಬಿಟ್ಟು ಯಾವ್ದಾರ ಶೆಟ್ಟಿಗೆ ತಳ್ಬಿಡ್ಬೇಡ.
ಗಲ್ಲು 9523 ಅಂತ ಹೇಳ್ಬಿಟ್ಟು ಒಂದು ಸಿನಿಮಾ ಸ್ಕ್ರಿಪ್ಟ್ ಮಾಡಿದ್ದೀನಿ ನಾನು. ಅದನ್ನು ಸಿನಿಮಾ ಮಾಡಬೇಕು ಅಂತ ಇತ್ತೀಚೆಗೆ ಅಂದ್ಕೊಂಡಿದ್ದೀನಿ.
ಪಾಪ ಜನಗಳಿಗೆ ಮಾಮೂಲಿ ಚಿತ್ರಗಳನ್ನ ನೋಡಿ ನೋಡಿ ಬೇಜಾರಾಗೋಗಿದೆ ಸರ್. ಏನಾದ್ರೂ ಚೇಂಜ್ ಬರ್ಲಿ ಅಂತ ಕಾಯ್ತಾ ಇದ್ದಾರೆ. ಆ ಚೇಂಜ್ ಅನ್ನ ನಾನ್ ಕೊಡ್ಬೇಕು ಅಂತಿದ್ದೀನಿ ಸರ್.
ಅಯ್ಯ, ಕಣ್ಣಿರೋ ಪುಣ್ಯಾತ್ಮರು ಮಾಡೋ ಸಿನಿಮಾನೇ ನೋಡಕ್ ಆಗ್ತಿಲ್ಲ. ನಿನಗೆ ಯಾವ ಮನಿಯಾಳ ಐಡಿಯಾ ಕೊಟ್ಟಪ್ಪ?
ಯಾವ ಇಂಡಸ್ಟ್ರಿಯಲ್ಲಿ, ಯಾವುದೇ ಇಂಡಸ್ಟ್ರಿಯಲ್ಲಾಗಲಿ ಈ ಥರ ಸ್ಕ್ರಿಪ್ಟು ಇಲ್ಲ ಬಂದಿಲ್ಲ ಸರ್.
ಇಂಥ ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನೋ ನಾನು.
ಅವ್ರ ಬಗ್ಗೆ ಹೇಳೋದಕ್ಕಿಂತ ನನ್ನ ಬಗ್ಗೆನೇ ಜಾಸ್ತಿ ಕೇಳಿ ಸರ್. ಯಾವೂರು, ಏನು ಹೆಸರು ನಿಂದು ಅಂತಂದರು. ನಾನು ತುರುವನೂರು ಸಿದ್ಧಾರೂಢ, ಏನು ಕೇಸಲ್ಲಿ ಬಂದಿದ್ಯಾ ನಾನೆಲ್ಲ ಹೇಳಿದೆ.
ನಾವೊಂಥರ ಜೋಕರ್ಗಳು ಅನ್ನಿಸ್ಬಿಟ್ಟೆ, ಅನ್ನಿಸ್ಬಿಡ್ತು ಯಾಕೋ ನನಗೆ ಇವತ್ತು.
ಎಷ್ಟು ವರ್ಷ ಇದ್ದೆ? 21 ವರ್ಷ. ಹಾಂ,
ಕಮ್ಮಂಗೆ ಹೇಳ್ದಂಗೆ ಆಡಿದ್ರೆ ತೆಗೆದು ಹೊಡೆದು ಬಿಡ್ತೀನಿ.
ಅಣ್ಣ ಧ್ಯಾನ ಮಾಡೋಣ ಅಂದಾಗ ಅವರು ನನ್ನ ಧ್ಯಾನನ ಒಪ್ಕೊಂಡು ಒಂದು 10 ನಿಮಿಷ ಧ್ಯಾನ ಮಾಡ್ತಾರೆ.
ಹೌದಾ?
ಏ ಚೆನ್ನಾಗಿದೆ ಕಣೋ, ಇದು ಕಂಟಿನ್ಯೂ ಮಾಡ್ಬೋದು, ಚೆನ್ನಾಗಿದೆ ಅಂತ ಹೇಳ್ತಾರೆ ಅವರು. ಖಂಡಿತ ಮಾಡಿ ಅಣ್ಣ, ನೀವು ಡೈಲಿ ಮಾಡಿ, ಆದರೆ ಈ ಜಾಗದಲ್ಲಿ ನಿಮಗೆ ಧ್ಯಾನ ತುಂಬ ಅಗತ್ಯ, ದಯವಿಟ್ಟು ಧ್ಯಾನ ಮಾಡಿ ಅಂತ ಹೇಳ್ತೀನಿ. ನಾನು ಮಾಡ್ತೀನಪ್ಪ, ಮಾಡ್ತೀನಿ ಮಾಡ್ತೀನಿ ಅಂತಾರೆ.
ಹಂಗೆ ಮಸ್ತ್ ತಗೊಂಡ್ ಬಿಟ್ ಬಿಟ್ ಹಾಕಿದ್ರೆ ಸಾಕ್ಬಿಡ್ತೀನಿ.
ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಆಗಿ. ಅಲ್ಲಿ ನೋಡಿ, ಕೆಂಪು ಕಲರ್ ಬಟನ್ ಕಾಣ್ತಾ ಇಲ್ಲ, ಅದನ್ನು ಪ್ರೆಸ್ ಮಾಡಿ. ಪಕ್ಕದಲ್ಲಿ ಬೆಲ್ ಕಾಣಿಸುತ್ತೆ, ಅದ್ರ ಆಲ್ ಬಟನ್ ಒತ್ತಿದ್ರೆ ಮೊದಲು ಬರುತ್ತೆ ನೋಟಿಫಿಕೇಶನ್, ಅದ್ರ ಮೇಲೆ ಒತ್ತಿದ್ರೆ ವಿಡಿಯೋ ಬರುತ್ತೆ.
ಕಿರಾತಕ ಕಿರಿ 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 ಕಿರಾತಕ.